ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ಈ ಪೌರ ಕಾರ್ಮಿಕರ ಸಮಾವೇಶದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರೇ ರಾಜ್ಯದ

ಇತರ ಎಲ್ಲ ಮುಖಂಡರುಗಳೇ ಇಲ್ಲಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಈ ಸಮಾವೇಶದಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಪೌರಕಾರ್ಮಿಕ ಬಂಧುಗಳೇ ತಾಯಂದಿರ ಇತರ ಎಲ್ಲ ಯುವಕ ಮಿತ್ರರ ಸುದ್ದಿ ಮಾಧ್ಯಮದ ಈ ಬೃಹತ್ ಸಮಾವೇಶದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿ ಈ ಸಮಾವೇಶವನ್ನ ಬಹಳ ಗೌರವದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ಈ ಮಹಾಸಂಘದ ಅಧ್ಯಕ್ಷರಾದಂಥ ರಾಜ್ಯಾಧ್ಯಕ್ಷರು ಶ್ರೀ ನಾರಾಯಣರಾವ್ರು ನನ್ನನ್ನು ಆಹ್ವಾನ ಮಾಡಿ ಯಾವುದೇ ಕಾರಣಕ್ಕೆ ಈ ಸಮಾವೇಶದಲ್ಲಿ ತಪ್ಪಿಸ್ಕಬಾರದು ನೀವು ನನಗೆ ಕಾಲನ್ನು ನೋಗಿದ್ರೂ ಕೂಡ ನಾರಾಯಣವರ ಮಾತಿಗೆ ಬೆಲೆ ಕೊಟ್ಟು ಈ ಸಮಾವೇಶದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಕಾರ್ಮಿಕರು ಈ ಸಮಾಜದಲ್ಲಿ ಬಹಳ ಕ್ಲಿಷ್ಟಿಕರವಾದಂತಹ ಕೆಲಸವನ್ನು ಮಾಡ್ತಕ್ಕಂಥವ್ರು ನೂರಕ್ಕೆ ತೊಂಬತ್ತು ಭಾಗ ಒಂದು ಜನಾಂಗದವರು ಈ ಕಾರ್ಯಕ್ರಮದಲ್ಲಿ ಈ ಕೆಲಸದಲ್ಲಿ ನಿರತರಾಗಿದ್ದಾರೆ ಈ ಕೆಲಸವನ್ನು ಬಸವಣ್ಣನವರು ಹೇಳದಂತೆ ಕಾಯಕವೇ ಕೈಲಾಸ ಅಂತೇಳಿ ಇವೆಲ್ಲರೂ ಕೂಡ ಮಾಡ್ತಾ ಇದ್ದೀರಿ ಈ ಕೆಲಸಕ್ಕೆ ಬೇರೆಯವರು ಬರೋದು ಬಹಳ ಕಡಿಮೆ ಆದ್ರಿಂದ ನೀವು ನಗರ ಪಾಲಿಕೆಗಳಲ್ಲಿ ಕೆಲಸ ಮಾಡಲಿ ಪುರಸಭೆಗಳಲ್ಲಿ ಕೆಲಸ ಮಾಡಲಿ ನಗರ ಪಾಲಿಕೆಗಳಲ್ಲಿ ಕೆಲಸ ಮಾಡಲಿ ಗ್ರಾಮ ಪಂಚಾಯಿತಿಗಳಲ್ಲಿ ಕೆಲಸ ಮಾಡಲಿ ಇಲ್ಲೇ ಮಾಡಿದ್ರು ಕೂಡ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ ಮತ್ತು ಜವಾಬ್ದಾರಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ನಾನು ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತರವರೆಗೆ ಮೈಸೂರಿನ ಕರ್ನಾಟಕದ ಸಚಿವನಾಗಿದ್ದೆ ನಾರಾಯಣ ಕಾರ್ಪೋರೇಟರ್ ಆಗಿದ್ದರು ಪೌರ ಕಾರ್ಮಿಕರಲ್ಲಿ ಇಡೀ ರಾಜ್ಯದಲ್ಲಿ ಹೊಸ ದೇಶದಲ್ಲಿ ಅಂತ ಹೇಳಬಹುದು ಮೈಸೂರು ನಗರ ಪಾಲಿಕೆಯ ಮೊದಲನೇ ಮೇಯರ್ ಆದವರು ಯಾರಾದರೂ ಇದ್ರೆ ಅದು ಶ್ರೀ ಅವರು ಅಂತಕ್ಕಂಥ ಮಾತು ಶ್ರೀ ನಾರಾಯಣವರನ್ನ ಮೇಯರ್ ಮಾಡಲಿಕ್ಕೆ ಶ್ರಮಪಟ್ಟು ಅವತ್ತು ಮೇಲ್ ಮಾಡಿದ್ರು ಅಂತಕ್ಕಂಥ ಮಾತುಗಳನ್ನು ತನಗೆ ತಿಳಿಸ್ ತಮಗೆ ತಿಳಿಸಲಿಕ್ಕೆ ಬಯಸ್ತಾರೆ ಇನ್ನು ಮುಂದೆ ಹೆಜ್ಜೆ ಹೋಗಿ ನಾನು ಮೈಸೂರಿನ ಉಸ್ತುವಾರಿ ಸಚಿವನಾಗಿದ್ದೆ ಮೈಸೂರು ಜಿಲ್ಲೆ ಉಸ್ತುವಾರಿ ಸಚಿವನಾಗಿದ್ದೆ ಆಗ ದಸರಾ ಮಹೋತ್ಸವ ನಡೀತಾ ಇದೆ ಇದು ನಡೀತಾ ಇದೆ ಅವರು ಮೇಯರ್ ಆಗಿದ್ದರು ನೋಡಪ್ಪ ನಿಮ್ ಜನ ಇಲ್ಲಿವರೆಗೆ ಆನೆಯದ್ದಿ ಕುದುರೆ ಎತ್ತ ಕೆಲಸ ಮಾಡ್ತಾರೆ ನೀನು ಇವತ್ತು ದಸರಾದಲ್ಲಿ ಕುದುರೆ ಮೇಲೆ ಕೂತ್ಕೊಂಡು ಮೆರವಣಿಗೆ ಆಗಬೇಕು ಅಂತ ಹೇಳಿದ್ರೆ ದಸರಾ ಪ್ಪ ಅದೇ ಮೊದಲು ಅವತ್ತಿನಿಂದ ಪ್ರಾರಂಭ ಆಯಿತು ಈಗ ಮೇಯರ್ಗಳಾದವರೆಲ್ಲ ಕುದುರೆ ಮೇಲೆ ಮೆರವಣಿಗೆ ಹಾಕ್ತಾರೆ ಮೊದಲನೇ ಮೆರವಣಿಗೆ ನಿಮ್ಮ ಸಹಪಾಠಿ ನಾರಾಯಣರು ನಾರಾಯಣರವರು ಶ್ರೀರಂಗಪಟ್ಟಣದಲ್ಲೂ ಕೂಡ ಪುರಸಭೆ ಅಧ್ಯಕ್ಷನಾದರು ಬೇರೆ ರಾಜ್ಯ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಆಗಿರ್ಬೋದು ಆದರೆ ಮೊದಲನೇ ಬಾರಿ ಮೇಯರ್ ಆಗಿದ್ದು ಇಡೀ ದೇಶದಲ್ಲಿ ನಾರಾಯಣ ಅವರು ಅಂತಕ್ಕಂಥದ್ದನ್ನ ಮರಲಿಕ್ಕೆ ಸಾಧ್ಯ ಇಲ್ಲ ನಾರಾಯಣ ಅವರು ಸುಮಾರು ನಲವತ್ತು ವರ್ಷಗಳಿಗೂ ಹೆಚ್ಚು ಕಾಲ ಪೌರಕಾರ್ಮಿಕರನ್ನು ಸಂಘಟನೆ ಮಾಡತಕ್ಕಂಥ ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ ಅದಕ್ಕೆ ನಾನು ಮುಖ್ಯಮಂತ್ರಿ ಆದ ಮೇಲೆ ಅವರನ್ನ ಕರ್ಮಚಾರಿಗಳ ಆಯೋಗ ಅವರ ಅಧ್ಯಕ್ಷರನ್ನಾಗೂ ಕೂಡ ಮಾಡಿದ್ದೆ ಯಾವಾಗ ನನ್ನ ಭೇಟಿಯಾದರೂ ಕೂಡ ಬಹಳ ಅಪರೂಪ ಭೇಟಿಯಾಗದು ಯಾವಾಗ ಭೇಟಿಯಾದರೂ ಕೂಡ ಪೌರ ಕಾರ್ಮಿಕರ ಸಮಸ್ಯೆಗಳನ್ನೇ ಪ್ರಸ್ತಾಪ ಮಾಡ್ತಾರ ಹೊತ್ತು ಬೇರೆ ವಿಚಾರಗಳನ್ನು ಪ್ರಸ್ತಾಪ ಮಾಡಲ್ಲ ಅವರು ಅವತ್ತಿಂದ ಇವತ್ತವರಿಗೆ ಅನೇಕ ಪೌರ ಕಾರ್ಮಿಕರ ಸಮಸ್ಯೆಗಳನ್ನ ನನ್ನ ಗಮನಕ್ಕೆ ತಂದಿದ್ದಾರೆ ನಾನು ಅನೇಕ ಸಮಸ್ಯೆಗಳನ್ನು ಬಗೆಹರಿಸಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಪೌರ ಕಾರ್ಮಿಕರು ಗುತ್ತಿಗೆ ಮೇಲೆ ಕೆಲಸ ಮಾಡ್ತಾ ಇದ್ರು ಗುತ್ತಿಗೆ ಮೇಲೆ ಅವರನ್ನ ಗುತ್ತಿಗೆ ಗುತ್ತಿಗೆಯನ್ನ ರದ್ದು ಮಾಡಿ ಪುರಸಭೆಗಳು ನಗರ ಪಾಲಿಕೆಗಳು ನಗರಸಭೆಗಳು ಅವರು ವತಿಯಿಂದಲೇ ವೇತನವನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡೋದು ಮೊದಲೇ ನಾರಾಯಣ ಕಾರಣ ಆಮೇಲೆ ನಾವು ಪೌರಕಾರ್ಮಿಕರಿಗೆ ಊಟದ ವ್ಯವಸ್ಥೆಯನ್ನು ಕೆಲಸವನ್ನ ಕೆಲಸವನ್ನು ಹಾ ಬೆಳಗಿನ ಉಪ ಉಪಹಾರ ಉಪಹಾರ ಉಪಾರ ಕೆಲಸವನ್ನು ಮಾಡುದು ಮೈಸೂರಿನಲ್ಲಿ ಐನೂರ ಇಪ್ಪತ್ನಾಲ್ಕು ಮನೆಗಳನ್ನ ಕಾರ್ಮಿಕರಿಗೆ ಮಾಲೀಕರನ್ನಾಗಿ ಮಾಡತಕ್ಕಂಥ ನಿರ್ಣಯವನ್ನು ತಗೊಂಡು ಅದರಲ್ಲೂ ನಾರಾಯಣ ಆಮೇಲೆ ಪೌರಕಾರ್ಮಿಕರಿಗೆ ಗೃಹ ಭಾಗ್ಯ ಯೋಜನೆಯನ್ನ ಜಾರಿ ಕೂಡ ತರ್ತಕ್ಕಂಥ ಕೆಲಸವನ್ನು ಮಾಡುದು ಇವತ್ತು ಪೌರಕಾರ್ಮಿಕರಿಗೆ ಮನೆಗೆ ನಮ್ಮ ಸರ್ಕಾರ ಆರೂವರೆ ಲಕ್ಷ ರೂಪಾಯಿಗಳನ್ನು ಕೊಡ್ತಾ ಇದೆ ಉಚಿತವಾಗಿ ಉಚಿತವಾಗಿ ಆಮೇಲೆ ಕಾರ್ಮಿಕರು ಅವರಿಗೆ ಬುತ್ತಿಗೆ ಆಧಾರದಲ್ಲಿ ಕೊಡ್ತಾ ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ಗಳು ಕೊಡ್ತಾ ಇದ್ರು ಅವ್ರು ಸರಿಯಾಗಿ ಸಂಬಳ ಕೊಡ್ತಾ ಇರ್ಲಿಲ್ಲ ಕೊಡ್ತಾ ಇರಲಿಲ್ಲ ಅದಕ್ಕೆ ಇವರಿಗೆ ಮಿನಿಮಮ್ ವೇಜಸ್ ಹಾಕುವ ಅಪ್ಲೈ ಆಗ್ತಾ ಇರಲಿಲ್ಲ ಮಿನಿಮಮ್ ವೇಜಸ್ ಹಾಕ ಪ್ರಕಾರ ಏಳು ಸಾವಿರ ರೂಪಾಯಿ ಇದ್ದಂತ ಸಂಬಳವನ್ನ ಹದಿನೇಳು ಸಾವಿರ ರೂಪಾಯಿಗಳಲ್ಲಿ ಮಾಡಬಹುದು ಸಿದ್ದರಾಮಯ್ಯ ಸಿದ್ದರಾಮಯ್ಯ ಮತ್ತೆ ಪೌರ್ವಕಾರ್ಮಿಕರು ಉದ್ಯಾನದಾರದಲ್ಲಿ ಕೆಲಸ ಮಾಡ ಮಾಡಬೇಕು ಅಂತೇಳಿ ಭೇಟಿಯನ್ನು ನಾರಾಯಣ ಇಟ್ಟಿದ್ದಾರೆ ಕೆಲವು ಜನರಿಗೆ ಕಾಯಂ ಆಗಿದೆ ಮೇ ಒಂದನೇ ತಾರೀಕು ನಾನು ಈಗ ಶಿವಕುಮಾರ್ ಮೇ ತಾರೀಕು ಕಾರ್ತಿಕ ದಿನಾಚರಣೆ ಅವತ್ತು ನಿಮಗೆ ಕಾಯಂ ಮಾಡತಕ್ಕಂಥ ಪತ್ರಗಳು Gracias. Porque...